ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ, ಇದು Mahindra Bolero Pickup ಒಂದು ಗಾಡಿ ಕಳಿಸ್ಕೊಡಿರಲ್ಲ?
ಹೌದು ಹೌದು, ಹೇಳಿ.
ಮಾಡಲ್ ಎಷ್ಟು ಗಾಡಿ?
ಮಾಡಲು ಸರ್ ಇದು 2020.
20. Owner?
Owner fourth owner ಆಗೈತೆ.
Documents?
Documents FC insurance lapse ಆಗಿದೆ.
ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಣ್ಣ?
ಮಾಡಿಸ್ಕೊಡ್ತೀವಿ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
1 ಲಕ್ಷ.
1 ಲಕ್ಷ ಹೊಡೈತೆ. Tyre condition?
Sir?
Tyre condition ಚೆನ್ನಾಗಿದೆಯಾ?
ಏನು ಕೇಳಿಸ್ತಾ ಇಲ್ಲ.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಟೈರು ಫ್ರಂಟ್ ಚೆನ್ನಾಗಿದೆ, ಬ್ಯಾಕ್ ಎರಡು ಹಾಕ್ಬೇಕು.
ಯಾವುದೋ ಲೋನ್ ಇದೆಯಲ್ಲ ಗಾಡಿ ಮೇಲೆ?
ಲೋನ್ ಇಲ್ಲ ಸರ್, ಕ್ಲಿಯರ್ ಮಾಡ್ಕೊಡ್ತೀವಿ. ಇದ್ರು ಕ್ಲಿಯರ್ ಮಾಡ್ಕೊಡ್ತೀವಿ.
ಹಾಂ, ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡ್ಸಿಲ್ಲ ಗಾಡಿಗೆ?
ಸರ್?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿ ಒಳಗಡೆ?
ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಏನಿಲ್ಲ.
ಏನು ಮಾಡಿಸಿಲ್ಲ. ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ ಗಾಡಿದು?
ಹಾಂ ಸರ್, ಚೆನ್ನಾಗಿದೆ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿದು?
ಅದೊಂದು 12 ಬರುತ್ತೆ ಸರ್, 10-12.
10-12.
ಅವರು ಚಿಕ್ಕ ಗಾಡಿ ಮಾಡೋಕ್ಕೋಸ್ಕರ ಮಾತಾಡೋದು ನಮ್ಮ ಫ್ರೆಂಡು.
ಹಾಂ, ಎಲ್ಲಿದೆ ಲೊಕೇಶನ್ ಗಾಡಿ?
ಮದುವೆ ಆಯ್ತು ರೀಸೆಂಟಾಗಿ. ಹಾಂ.
ಲೊಕೇಶನ್ ಎಲ್ಲಿದೆ ಗಾಡಿ?
ಸರ್, ತುಮಕೂರು ತಾಲೂಕು, ಹೆಬ್ಬೂರು ಹೋಬ್ಳಿ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಅವರೊಂದು 8 ಲಕ್ಷ ಹೇಳ್ತಾರೆ.
8 ಲಕ್ಷ.
ಹಾಂ.
2000
ಒಂದು 7.5, 7.5ಗೆ ಆಯ್ತು.
7.5 ಫೈನಲ್.
ಹಾಂ.
2000 ಎಷ್ಟು ಮಾಡಲ್ ಗಾಡಿ?
2020.
20 ಮಾಡಲ್. Owner?
Owner fourth owner.
Documents ಎಲ್ಲ ರನ್ನಿಂಗ್ ಇದೆ?
ಹಾಂ.
ಎಷ್ಟು, 8 ಲಕ್ಷ ಹೇಳ್ತಿದ್ದೀರಾ?
ಹಾಂ ಸರ್.
ಇಂಜಿನ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಹಾಂ, ಗುಡ್, ಚೆನ್ನಾಗಿ ಗಾಡಿ ಕಂಡೀಷನ್ ಸಿಗುತ್ತೆ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
1 ಲಕ್ಷ.
1 ಲಕ್ಷ ಹೊಡಿದೆ. ಲೋನ್ ಯಾವ್ದಿಲ್ಲ ಅಲ್ಲ ಗಾಡಿ ಮೇಲೆ?
ಗಾಡಿ ಮೇಲೆ ಲೋನ್ ಐತೆ, ಕ್ಲಿಯರ್ ಮಾಡ್ಕೊಡ್ತಾರೆ. 1 ಲಕ್ಷನ 1.5 ಲಕ್ಷ ಲೋನ್ ಐತೆ, ಕ್ಲಿಯರ್ ಮಾಡ್ಕೊಡ್ತಾರೆ, ಕ್ಲಿಯರ್.
ಎಷ್ಟು, 8 ಲಕ್ಷ ಹೇಳ್ತಿದ್ದೀರಾ, 7.5 ಫೈನಲ್?
ಹಾಂ, 7.5.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ 7.5ಗೆ ಗಾಡಿ ಕೊಡಿ.
ಹಾಂ ಸರ್, ಆಯ್ತು.
Thank you.
Okay sir, okay.